Darshan ಅಭಿಮಾನಿಗಳೇ, ನೀವು ಈ ಸುದ್ದಿಯನ್ನು ನೋಡಲೇಬೇಕು, ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಹೆಂಗಿದ್ದಾರೆ ಡಿ ಬಾಸ್ ಒಳಗಡೆ ಅಂತ ಅಂದರೆ ಹೊಡೆದಾಡ್ಕೊಂಡಿದ್ದಾರೆ, ಒಳಗಡೆ ಹೊರಗಡೆ ಹೊಡೆದಾಡ್ಕೊಂಡು ಒಳಗಡೆ ಹೋಗಿದ್ದಾರೆ. ಈ ಸಂದರ್ಭದಲ್ಲಿ ಒಳಗಡೆನೂ ಅವ್ರ ಜೊತೆಗಿದ್ದವರನ್ನೇ ಹೊಡೆದು ಬಿಟ್ಟಿದ್ದಾರೆ ಅನ್ನೋ ಸುದ್ದಿ. ಡೆವಿಲ್ ಅವತಾರ ಹೊರಗಡೆ ಡೆವಿಲ್ ಸಿನಿಮಾ ರಿಲೀಸ್ ಆಗೋದಕ್ಕೆ ರೆಡಿ ಆಗಿದೆ. ಒಳಗಡೆನೂ ಕೂಡ ಅಕ್ಷರಶಃ ಡೆವಿಲ್ ಬಂದಂಗೆ ಆಡಿದಾರಂತೆ. ದರ್ಶನ್ ಕೊಡ್ತಾ ಇರೋ ಚಿತ್ರಹಿಂಸೆಗೆ ಸಹ ಕೈದಿಗಳು ವೇಲ ವೇಲ ಒದ್ದಾಡ್ತಾ ಇದ್ದಾರೆ. ದರ್ಶನ್ ಟಾರ್ಚರ್ಗೆ ಬೇರೆ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಮನವಿಯನ್ನ ಮಾಡ್ಕೊಂಡಿದ್ರು ಅವರು. 2 ದಿನದ ಹಿಂದೆ ದರ್ಶನ್ ಸೆಲ್ನಲ್ಲಿ ದೊಡ್ಡ ಜಗಳ ನಡೆದಿತ್ತು. ಜಗ್ಗ ಮತ್ತು ದರ್ಶನ್ ನಡುವೆ ಅತಿ ದೊಡ್ಡ ಗಲಾಟೆ ನಡೆದಿತ್ತು. ಮಲಗಿದ್ದವರನ್ನ ಕಾರಿನಲ್ಲಿ ಒದ್ದು ಎಬ್ಬಿಸಿದ್ದ ದರ್ಶನ್ ಮತ್ತು ನಾಗರಾಜ್. ಏಳ್ರೋ ವೇಗ ಅಂತ ಅವಾಚ್ಯವಾಗಿ ಬೈದಿದ್ದ ದರ್ಶನ್. ಜಗಳ ಜೋರಾಗ್ತಾ ಇದ್ದಂತೆ ಬಂದು ಬಿಡಿಸಿದ್ರು ಜೈಲಾಧಿಕಾರಿಗಳು. ಏನ್ ಬೇರೆ ಬೇರೆ ಕೈದಿಗಳ ಜೊತೆಗೆ ಹೊಡೆದಾಡಿಲ್ಲ ಇವರು. ಈ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳಿದಾರಲ್ಲ ಒಂದಿಷ್ಟು ಜನ, ದರ್ಶನ್ ಆಪ್ತರು, ದರ್ಶನ್ ಹೇಳ್ದಂಗೆ ಕೇಳೋರು, ಅವರನ್ನೇ ದರ್ಶನ್ ಹೊಡೆದಿರೋದು, ಬೇರೆ ಯಾರನ್ನೂ ಅಲ್ಲ. ಈ ಆರೋಪಿ ಮತ್ತೊಬ್ಬ ನಾಗರಾಜ್ ಇದಾನಲ್ಲ, ದರ್ಶನ್ನ ಅತ್ಯಾಪ್ತ ನಾಗರಾಜ್, ದರ್ಶನ್ ಮತ್ತು ನಾಗರಾಜ್ ಸೇರ್ಕೊಂಡು ಇನ್ನುಳಿದಂತ ಈ ಅನುಕುಮಾರ್ ಮತ್ತು ಜಗದೀಶ್ ಅಂತ ಇದ್ದಾರಲ್ಲ, ಇಬ್ಬರನ್ನು ಕೂಡ ಹೊಡೆದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ಸಂಗತಿ. ಮೇಲೆ ಹೇಳ್ರು ಅಂತ ಹೇಳಿ ಕಾಲಿಂದ ಒದ್ದಿದಾರಂತೆ ಅವರನ್ನ. ಒದ್ದು ಅದಾದ ನಂತರ ಯಾಕೆ ಬಾಸ್ ಹಿಂಗ್ ಮಾಡ್ತೀರಾ ಅಂತ ಕೇಳಿದ್ದಕ್ಕೆ ನನಗೆ ಪ್ರಶ್ನೆ ಮಾಡ್ತೀಯಾ ನೀನು ಅಂತ ಹೇಳಿ ಮತ್ತೆ ಹೊಡೆದಾಡ್ಬಿಟ್ಟಿದಾರಂತೆ. ಸೊ ಈ ದೊಡ್ಡ ಮಟ್ಟದ ಗಲಾಟೆ ಆಗಿದೆ. ಅದಾದ ನಂತರ ಜೈಲಾಧಿಕಾರಿಗಳೇ ಬರಬೇಕಾಗಿತ್ತಂತೆ ಇವ್ರ ಜಗಳ ಮುಗ್ಸಕ್ಕೆ, ಬಿಡ್ಸಕ್ಕೆ. ಇದೆಲ್ಲ ಈ ಟೈಮಲ್ಲಿ ಬೇಕಾಗಿತ್ತಾ ದರ್ಶನ್ ಅವರಿಗೆ? ಮೊದಲೇ ಈ ಕೊಲೆ ಪ್ರಕರಣದಲ್ಲಿ ಹೊರಗಡೆ ಬರ್ತಾರೋ ಇಲ್ವೋ ಅದೇ ಗೊತ್ತಿಲ್ಲ. ಇಂಥ ಸಂದರ್ಭದಲ್ಲಿ ಕೇಸ್ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಈಗ ಈ ರೀತಿಯಾದಂಥ ಕೆಲಸ ಮಾಡ್ಕೊಳ್ಬೇಕಾಗಿತ್ತಾ ಅನ್ನೋದೊಂದು ಪ್ರಶ್ನೆ ಇದ್ದೇ ಇರುತ್ತೆ.